ನೋಡಿ ನಾವೆಲ್ಲ ಹಿಂದುಗಳೇ ನಮ್ಮ ಶಬ್ದಗಳನ್ನ ಶಬ್ದಶಃ ನೀವು ಅರ್ಥ ಮಾಡ್ತೀವಿ ನಾವೆಲ್ಲ ಹಿಂದುಗಳೇ ಅದರಲ್ಲಿ ಹಿಂದೂ ಅಂದರೆ ಈಗಾಗಲೇ ನಾವು ಹೇಳಿದ್ದೇವೆ ಅದೊಂದು ಮಹಾಸಾಗರ ಆ ಮಹಾಸಾಗರದಲ್ಲಿ ಅನೇಕ ನದಿಗಳು ಬಂದು ವಿಲೀನ ಆಗಿದ್ದಾವೆ ಕೆಲವು ಮೂಡಗಳಾಗಿ ಮಳೆಯಾಗಿ ಅವು ನದಿಯಾಗಿ ಹರಿದು ಹೋಗಿದಾವೆ ಹರಿತಾ ಇದ್ದಾವೆ ಮತ್ತು ಕೊನೆಗೆ ಬಂದು ಎಲ್ಲೆಲ್ಲಿ ಲೀನಾಗ್ತವೆ ಆ ಮಹಾ ಸಮುದ್ರದೊಳಗೆ ಮಹಾಸಾಗರದೊಳಗೆ ವಿಲೀನ ಆಗ್ತದೆ ಹಾಗೆ ಹಿಂದೂ ಅನ್ನೋದೊಂದು ಮಹಾಸಾಗರ ಅದರಲ್ಲಿ ಬೌದ್ಧ ಜೈನ ಸಿಖ್ ವೀರಶೈವ ಲಿಂಗಾಯತ ವೈಷ್ಣವ ಇವೆಲ್ಲ ಒಂದೊಂದು ನದಿಗಳು ಮಧ್ವಾಚಾರ್ಯರು ಬಂದರು ಬಂದರು ಅವುಗಳು ಪಥಗಳಾಗಿ ಆಮೇಲೆ ಅವುಗಳು ಒಂದು ದೊಡ್ಡ ಸಂಸ್ಥೆಗಳಾಗಿ ಕೆಲವರು ಅವುಗಳನ್ನ ಧರ್ಮ ಅಂತ ಕರೆದ್ರು ಬಸವಣ್ಣ ಹೇಳ್ತಾರೆ ದಯವೇ ಧರ್ಮದ ಮೂಲವಯ್ಯ ಅಂತ ಅದನ್ನು ನಾವೆಲ್ಲರೂ ಅದನ್ನು ಆಚರಣೆ ಮಾಡ್ಲಿಕ್ಕೆ ಶುರು ಮಾಡಿದ್ವಿ ಕರ್ನಾಟಕದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಒಂದು ಹೊಸ ಜಗತ್ತಿಗೊಂದು ಹೊಸದನ್ನು ಕೊಟ್ಟರು ಅದು ವಿಜಯಪುರದ ಜಿಲ್ಲೆಯಲ್ಲಿ ಅಖಂಡ ವಿಜಯಪುರ ಜಿಲ್ಲೆಯಲ್ಲಿ ಅಂತ ಬಸವಣ್ಣನವರು ವಿಶ್ವಗುರು ಅಂತ ಕರಿತೀವಿ ನಾವು ಅವರನ್ನು ನಾವು ಒಂದು ಒಂದು ವ್ಯವಸ್ಥೆಗೆ ಸೀಮಿತ ಮಾಡೋದು ಬೇಡ ಅವ್ರ ವಿಚಾರಗಳನ್ನು ಬಸ್ವನ್ನ ಒಪ್ಪದವ್ರು ಯಾರೂ ಇಲ್ಲ ಎಲ್ಲರೂ ಬಸ್ವನ್ನ ಅಪ್ಕೊಂಡ್ರು ಯಾಕಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸ್ವನ್ನ ಎಲ್ಲರನ್ನ ಅಪ್ಗೊಂಡ ಅದಕ್ಕೆ ಇವತ್ತು ಇಡೀ ಜಗತ್ತು ಬಸವನ್ನ ಅಪ್ಗೊಂಡದ ಒಪ್ಗೊಂಡದ ಅಂತ ಬಸವಣ್ಣನವರನ್ನು ನಾವು ವಿಶ್ವ ಗುರು ಅಂತ ಕರಿತೀವಿ ಅದಕ್ಕೆ ಇವತ್ತು ಲಂಡನ್ನ ಥೇಮ್ಸ್ ನದಿಯ ತಟದಲ್ಲಿ ಜಗತ್ತಿನ ಅತ್ಯಂತ ಪುರಾತನವಾಗಿರುವಂಥ ಏನು ಥೇಮ್ಸ್ ರಿವರ್ ಇದೆ ಆ ನದಿಯ ತಟದಲ್ಲಿ ಬಸವಣ್ಣ ಕುಳಿತಿದ್ದಾನೆ ಇವತ್ತು ಜಗತ್ತಿನ ಎಲ್ಲ ಭಾಗಗಳಲ್ಲಿ ಬಸವಣ್ಣ ಇವ ನಮ್ಮವ ಇವ ನಮ್ಮವ ಅಂತಂದ್ರೆ ಇವತ್ತು ಭಾರತ ಮಂಟಪ ಅಂತೇಳಿ ದಿಲ್ಲಿಯಲ್ಲಿ ನರೇಂದ್ರ ಮೋದಿ ಅವರು ಮಾಡಿದರು ಅದಕ್ಕೆ ಮೂಲ ಪ್ರೇರಣೆ ಬಸವಾದ ಶರಣದ ಅನುಭವ ಮಂಟಪ ಹಾಗಾಗಿ ನಾವೆಲ್ಲ ಬಸವನ್ ಹೇಳಿದ್ದು ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಾರವ ಇವ ಇವನಾರವ ಅನ್ಲಿಕ್ಕೆ ಹೋಗ್ಬೇಡ್ರಿ ನಾವೆಲ್ಲ ಒಂದಾಗಿ ಹೋಗೋಣ ನಾವೆಲ್ಲ ಹಿಂದೂಗಳು ನಿಮ್ಮ ಆಚರಣೆಗಳು ನಿಮ್ಮ ವಿಚಾರಗಳಿದ್ದರೆ ಅವೆಲ್ಲ ನಿಮ್ಮ ವ್ಯವಸ್ಥೆಯಲ್ಲಿರಲಿ ನಾವು ಮತ್ತೊಬ್ಬರು ತನ್ನ ಬಣ್ಣಿಸಬೇಡ ಇದ್ರು ಹಳಿಯಲು ಬೇಡ ಅಂತ ನಾವು ಏನು ಹೇಳೋದು ಅಂತಂದರೆ ಯಾವುದೋ ಒಂದು ಧರ್ಮದ ಆಚರಣೆಗಳಿದ್ದಾವೆ ಯಾರೋ ಒಂದು ಯಾರು ರಾಮಾನುಜಾಚಾರ್ಯನ ಫಾಲೋ ಮಾಡ್ತಾ ಇದ್ದಾರೆ ಯಾರು ಶಂಕರಾಚಾರ್ಯನ ಫಾಲೋ ಮಾಡ್ತಾ ಇದ್ದಾರೆ ಯಾರು ಮಧ್ವಾಚಾರ್ಯನ ಫಾಲೋ ಮಾಡ್ತಾ ಇದ್ದಾರೆ ಇನ್ನು ಇನ್ಯಾವುದೋ ಒಬ್ಬ ಮಹಾನ್ ಶ್ರೇಷ್ಠ ಸಂತರನ ಫಾಲೋ ಮಾಡ್ತಾ ಇದ್ದಾರೆ ಅವರೇ ಶ್ರೇಷ್ಠ ಅವರು ಶ್ರೇಷ್ಠ ಅಲ್ಲ ನಾವೇ ಶ್ರೇಷ್ಠ ಅಂಥೇಳಿ ಮತ್ತೊಬ್ಬರನ್ನ ದೂಷಿಸು ಬೇಡ ಮತ್ತೊಂದು ಧರ್ಮಗಳನ್ನು ಮತ್ತೊಂದು ಧರ್ಮದ ಭಾವನೆಗಳನ್ನು ಆಚರಣೆಗಳನ್ನು ನಾವು ಟೀಕೆ ಟಿಪ್ಪಣೆ ಮಾಡದೆ ಹೇಗೆ ನಮ್ಮ ತತ್ವ ಶ್ರೇಷ್ಠವಾಗಿರುವಂಥದ್ದು ಆ ಆಚರಣೆಗಳನ್ನು ನಾವು ಮಾಡಬೇಕು ನಮ್ಮ ಅಷ್ಟಾವರಣಗಳನ್ನು ಇನ್ನೂ ತುಂಬ ಅದ್ಭುತವಾಗಿ ನಾವು ಹೇಳಬೇಕು ಪಂಚಾಚಾರಗಳ ಬಗ್ಗೆ ಹೇಳಬೇಕು ಶಠಸ್ಥಲ ಬಗ್ಗೆ ನಾವು ಮಾತಾಡಬೇಕು ಅದನ್ನು ಬಿಟ್ಟು ಒಂದು ಧರ್ಮದ ಆಚರಣೆಗಳನ್ನು ಅವುಗಳನ್ನು ಕೀಳಾಗಿ ನೋಡುವಂಥ ಭಾವನೆ ಒಳಿತಲ್ಲ ಬಸವಣ್ಣವರ ಏಳ್ನೂರ ಎಪ್ಪತ್ತು ಅಮರಗಣಗಳ ಅದ್ಭುತವಾಗಿರುವಂಥ ಶರಣ ಚರಿತಾಮೃತ ಇದೆ ಆ ಶರ ಶರಣ ಚರಿತಾಮೃತ ಕಥೆಗಳನ್ನು ಕಾದಂಬರಿಗಳನ್ನು ಜನಗಳಿಗೆ ನಾವು ತಿಳಿಸ್ಬೇಕು ಅದನ್ನು ಬಿಟ್ಟು ಮತ್ತೊಂದು ತತ್ವಗಳನ್ನು ಡಿಗ್ರೇಡ್ ಮಾಡಿದ್ರೆ ನಾವು ಅಪ್ಗ್ರೇಡ್ ಆಗಲ್ಲ ನಾವು ಅಪ್ಗ್ರೇಡ್ ಆಗಬೇಕಂದ್ರೆ ಅಪ್ಡೇಟ್ ಆಗಬೇಕು ಅಂತಂದರೆ ನಾವು ಬಸವಣ್ಣವರ ವಿಚಾರಗಳನ್ನು ಅಪ್ಡೇಟ್ ಆಗಿ ಅಪ್ಡೇಟ್ ವರ್ಷನಲ್ಲಿ ನಾವು ಹೇಳಬೇಕು ಇದರ ಕುರಿತು ಪ್ರವಚನ ಇತ್ತು ನಾವೆಲ್ಲ ಇದೇ ಜ್ಞಾನ ಬೆಳೆದವರು ಹಬ್ಬಗಳ ಪ್ರವಚನ ಕೇಳ್ತಾ ಅವರ ಮಾರ್ಗದರ್ಶನದಲ್ಲಿ ಯೋಗವನ್ನು ಕಲಿತವರು ಇವತ್ತು ನಾವೇನಾದರೂ ಆಗಿದ್ದರೆ ಅದಕ್ಕೆ ಹಬ್ಬಗಳ ಆಶೀರ್ವಾದ ಬಹಳ ದೊಡ್ಡದಿದೆ ಅಂತ ಹೇಳಿಕೆ ಇಚ್ಛೆ ಪಡ್ತೀವಿ ಬಸವನವರ ಶ್ರೇಷ್ಠತೆಯನ್ನು ನಾವು ಇನ್ನೂ ಹೆಚ್ಚು ಹೇಳಬೇಕು ಆದರೆ ಬೇರೆಯವರ ಆಚರಣೆಗಳು ಬೇರೆಯವರ ನಂಬಿಕೆಗಳಿಗೆ ನಾವು ಯಾರೂ ಕೂಡ ನೋವನ್ನು ಅಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ ಆಗಿದೆ ಅಂತ ನಾನು ಅದರ ಬಗ್ಗೆ ಮಾತಾಡಲಿಕ್ಕೆ ಇದು ವೇದಿಕೆ ಅಲ್ವಾ ನಾವು ಮತ್ತೊಬ್ಬರ ಬಗ್ಗೆ ಬೇಡ ಈ ಅಪ್ಪಗಳು ಏನು ಅಪ್ಗಳೇನು ಹೇಳ್ಕೊಟ್ಟು ಹಳಿಯಲು ಬೇಡ ಅಂತ ಹೇಳಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ